ಹರೇ ಶ್ರೀನಿವಾಸ. ತಿರುಪತಿ ವೆಂಕಟರಮಣ ನಿನ ಏತಕ್ಕೆ ಬಾರದ ಕರುಣ. ತಿರುಪತಿ ವೆಂಕಟರಮಣ ನಿನ ಗೇತಕ್ಕೆ ಬಾರದ ಕರುಣ. ನಂಬಿದೆ ನಿನ್ನಯ ಚರಣ ಪರಿ ಪಾಲಿಸಬೇಕು ಕರುಣ. ತಿರುಪತಿ ವೆಂಕಟರಮಣ ನಿನ ಗೇತಕ್ಕೆ ಬಾರದೋ ಕರುಣ. ಅಳಗಿರಿಯಿಂದಲಿ ಬಂದ ಸ್ವಾಮಿ ಅಂಜನಗಿರಿಯಲಿ ನಿಂದ, ಕೊಳಲನೂದುವುದು ಚಂದ ನಮ್ಮ ಕುಂಡಲರಾಯ ಮುಕುಂದ. ಬೇಟೆಯಾಡುತ್ತ ಬಂದ ಸ್ವಾಮಿ ಬೆಟ್ಟದ ಮೇಲೆ ನಿಂದ, ಮೀಟುಗಾರ ಗೋವಿಂದ ಅಲ್ಲಿ ಜೇನು ಸಕ್ಕರೆಯನು ತಿಂದ. ಮೂಡಲಗಿರಿಯಲ್ಲಿ ನಿಂತ ಮುದ್ದು ವೆಂಕಟಪತಿ ಬಲವಂತ, ಈಡಿಲ್ಲ ನಿನಗೆ ಶ್ರೀಕಾಂತ ಈ ರೇಳು ಲೋಕಕನಂತ. ಆಡಿದರೆ ಸ್ಥಿರವಪ್ಪ ಬದ್ಧಗಳಾಡಲುವಪ್ಪ, ಬೇಡಿದ ವರಗಳ ನೀಪ ನಮ್ಮ ಮೂಡಲಗಿರಿ ತಿಮ್ಮಪ್ಪ. ತಿರುಪತಿ ವೆಂಕಟರಮಣ ನಿನ ಗೇತಕ್ಕೆ ಬಾರದ ಕರುಣ. ಅಪ್ಪವು ಅತಿರ ಸಮೇತ ಸ್ವಾಮಿ ಅಸುರರ ಕಾಲಲಿ ವದ, ಸತಿಯ ಕೂಡಾಡುತ್ತಲಿದ್ದ ಸ್ವಾಮಿ ಸಕಲ ದುರ್ಜನರನು ಗೆದ್ದ. ಬಗೆ ಬಗೆ ಭಕ್ಷ ಪರಮಾನ್ನ ನಾನಾ ಬಗೆಯ ಸಕಲ ಶಾಲನ, ಬಗೆ ಬಗೆ ಸೊಬಗು ಮೋಹನ್ನ ನಮ್ಮ ನಗುಮುಖದ ಸುಪ್ರಸನ್ನ. ಕಾಶಿ ರಾಮೇಶ್ವರದಿಂದ ಅಲ್ಲಿ ಕಾಣಿಕೆ ಬರುವುದು ಚಂದ, ದಾಸರ ಕೂಡೆ ಗೋವಿಂದ ಅಲ್ಲಿ ದಾರಿ ನಡೆಯುವುದೇ ಚಂದ. ಎಲ್ಲ ದೇವರ ಗಂಡಾವ ಚಿಲ್ಲರೆ ದೈವದ ಮಿಂಡ, ಬಲ್ಲಿದ.
ಉದಂಡ ಶಿವ ಬಿಲ್ಲ ಮುರಿದು ಪ್ರಚಂಡ. ಕಾಸು ತಪ್ಪಿದರೆ ಪಾಟಿ ಬಡ್ಡಿ ಕಾಸು ಬಿಡದೆ ಗಂಟು ಕಟ್ಟಿ, ದಾಸನೆಂದರೆ ಬಿಡಗಟ್ಟಿ ನಮ್ಮ ಕೇಸಕ್ಕಿ ತಿಮ್ಮಪ್ಪ ಶೆಟ್ಟಿ. ತಿರುಪತಿ ವೆಂಕಟರಮಣ ನಿನ ಗೀತಕ್ಕೆ ಬಾರದ ಕರುಣ. ದಾಸರ ಕಂಡರೆ ಪ್ರಾಣಾತ ಧರೆಯೊಳಗಧಿಕ ಪ್ರವೀಣ, ದ್ವೇಷಿಯ ಗಂಟಲೆಗಾಣ ನಮ್ಮ ದೇವಗೆ ನಿತ್ಯ ಕಲ್ಯಾಣ. ಮೋಸ ಹೋಗುವನಲ್ಲಯ್ಯ ಒಂದು ಕಾಸಿಗೆ ಒಡ್ಡುವ ಕೈಯ, ಏಸು ಮಹಿಮೆಗಾರನಯ್ಯ ನಮ್ಮ ವಾಸುದೇವ ತಿಮ್ಮಯ್ಯ. ಚಿತ್ತವಧಾನ ಪರಾಕು ನಿನ್ನ ಚಿತ್ತದ ದಯ ಒಂದೇ ಸಾಕು, ಸತ್ಯವಾಹಿನಿ ನಿನ್ನ ವಾಕು ನೀನು ಸಕಲ ಜನರಿಗೆ ಬೇಕು. ಅಲ್ಲಲ್ಲಿ ಪರಿಚಯ ಗುಂಪು ತಲ್ಲಲ್ಲಿ ತೋಪಿನ ತಂಪು, ಅಲ್ಲಲ್ಲಿ ಸೊಗಸಿನ ಸೊಂಪು ತಲ್ಲಲ್ಲಿ ಪರಿಮಳದಿಂಪು, ಅಲ್ಲಲ್ಲಿ ಜನಗಳ ಕೂಟ ತಲ್ಲಲ್ಲಿ ಬ್ರಾಹ್ಮಣರೂಟ, ಅಲ್ಲಲ್ಲಿ ಬಿಡಿದ ಕೋಲಾಟ ತಲ್ಲಿಂದ ಊರಿಗೆ ಓಟ. ಪಾಪ ವಿನಾಶಿನಿ ಸ್ಥಾನ ಹರಿ ಪಾದೋದಕವೇ ಪಾನ, ಕೋಪತಾಪಗಳ ನಿಧಾನ ನಮ್ಮ ಪುರಂದರ ವಿಠಲನ ಧ್ಯಾನ. ತಿರುಪತಿ ವೆಂಕಟರಮಣ ನಿನ ಗೀತಕ್ಕೆ ಬಾರದೋ ಕರುಣ, ನಂಬಿದೆ ನಿನ್ನಯ ಚರಣ ಪರಿ ಪಾಲಿಸಬೇಕೋ ಕರುಣ. ತಿರುಪತಿ ವೆಂಕಟರಮಣ ನಿನ ಗೀತಕ್ಕೆ ಬಾರದೋ ಕರುಣ, ನಿನಗೇತಕ್ಕೆ ಬಾರದೋ ಕರುಣ.